ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ ಆಕಾರಗಳು. ಏನಪ್ಪ ಇದು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಆಕಾರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಶೇಪ್ಸ್ ನೋಡಿ, ನಮಗೆ ಪಂಚೇಂದ್ರಿಯಗಳಿದೆ. ಪಂಚೇಂದ್ರಿಯಗಳ ಕೆಲಸ ಏನು? ನಮ್ಮ ಕಣ್ಣುಗಳು ದೃಷ್ಟಿಯನ್ನು ನೋಡುತ್ತವೆ, ದೃಶ್ಯವನ್ನು, ಕಿವಿ ಶಬ್ದವನ್ನು ಕೇಳುತ್ತೆ, ಮೂಗು ಸುವಾಸನೆಯನ್ನು ಆಘ್ರಾಣಿಸುತ್ತೆ, ಚರ್ಮಗಳು ಸ್ಪರ್ಶ ಸುಖವನ್ನು ಕೊಡುತ್ತೆ. ಹೀಗೆ ಪಂಚೇಂದ್ರಿಯಗಳು ಅದರ ಕೆಲಸಗಳನ್ನು ಅದು ಮಾಡ್ತಾ ಇರುತ್ತೆ ಬಂಧುಗಳೇ. ಆದರೆ ಈ ಶೇಪ್ಸ್, ಆಕಾರಗಳು ನಿಮ್ಗೆ ಆಶ್ಚರ್ಯ ಆಗ್ಬೋದು. ಎಷ್ಟೋ ಸತಿ ನಾವು ಇದನ್ನು ಗಮನಿಸೋದೇ ಇಲ್ಲ. ಜೀವನದಲ್ಲಿ ಈ ಆಕಾರಗಳು ನಮ್ಮ ಆರೋಗ್ಯದ ಮೇಲೆ ಮತ್ತು ಮನಸ್ಸಿನ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ ನೋಡಿ. ಇವತ್ತು ನಾನು ನಿಮಗೊಂದು ಉದಾಹರಣೆಯನ್ನು ಕೊಡ್ತೀನಿ. ಶೇಪ್ಸ್ ನಮ್ಮ ಜೀವಮಾನದಲ್ಲಿ ಎಷ್ಟೋ ಸತಿ ಬೇರೆ ಬೇರೆ ಆಕಾರಗಳನ್ನು ನಾವು ನೋಡ್ತಾ ಇರ್ತೀವಿ. ದಪ್ಪ, ಸಣ್ಣ, ತುಂಬ ಚೂಪಾಗಿರುವಂತಹದ್ದು, ಹೀಗೆ ಬೇರೆ ಬೇರೆ ವಿವಿಧ ಡಿಸೈನ್ ಅಂತ ಏನು ಹೇಳ್ತೀವಲ್ಲ, ಆ ಥರ ಶೇಪ್ಗಳನ್ನು ನೋಡ್ತೀವಿ. ಬಹಳ ಮುಖ್ಯವಾಗಿ ನಮ್ಮ ಮನೆ, ನಾವು ವಾಸಿಸುವ ಮನೆ ಏನಿದೆಯಲ್ಲ, ಆ ಮನೆಯಲ್ಲಿ ಕೂಡ ಕೆಲವೊಂದು ಶೇಪ್ಗಳು ನಮ್ಮ ಕಣ್ಣಿಗೆ ಬಿದ್ದಾಗ ಏನಾಗುತ್ತೆ? ಕಣ್ಣಿಗೆ ಬೀಳುತ್ತೆ, ದೃಶ್ಯ ಮಾಧ್ಯಮದಿಂದ ನಾವು ನೋಡ್ತೀವಿ. ಅದು ಅಷ್ಟೇ ಆಗುತ್ತಾ? ಪಂಚೇಂದ್ರಿಯಗಳು ಅದನ್ನು ಗ್ರಹಿಸುತ್ತೆ. ನಮ್ಮ ಬಾಡಿಯಲ್ಲಿ ಇರುವಂತಹ ಡಿ ಎನ್ ಎ ಅದಕ್ಕೆ ಒಂದು ಅರ್ಥ ಕೊಡುತ್ತೆ. ಮನುಷ್ಯನ ಒಂದು ಮನಸ್ಸು ಅನ್ನೋದು ಬಹಳ ಕಾಂಪ್ಲೆಕ್ಸು, ಬಹಳ ಸಂಕೀರ್ಣ. ಯಾಕಂದರೆ ಬರೀ ಒಂದು ಪ್ರಾಣಿ ಏನು ಮಾಡುತ್ತೆ, ತಂಪಾಡಿ ತಿನ್ನುತ್ತೆ, ನೋಡುತ್ತೆ, ಹಾಲು ಕೊಡುತ್ತೆ ಅಥವಾ ಏನೊಂದು ಮಾಡುತ್ತೆ, ಅಷ್ಟೇ ಮುಗಿದೋಯ್ತು. ಆದರೆ ಮನುಷ್ಯನ ಮನಸ್ಸು ಮಾತ್ರ ಅಬ್ಬಬ್ಬಬ್ಬಬ್ಬ, ನಾವು ಹೇಳೋಕ್ಕೆ ಸಾಧ್ಯ ಇದ್ದಿಲ್ಲ. ಅದು ಕಂಪ್ಯೂಟರ್ಗಿಂತ ಒಂದು ಸೂಪರ್ ಕಂಪ್ಯೂಟರ್ ಇದ್ದ ಹಾಗೆ. ಹಾಗೆ ಏನು ಮಾಡುತ್ತೆ ನೋಡಿ, ಶೇಪ್ಸ್ ಅಂತಂತಂದರೆ ನಮ್ಮ ಮನಸ್ಸಿಗೆ ಒಂದು ಪ್ರಚೋದನೆಯನ್ನು ಕೊಡುತ್ತೆ. ನಿಜವಾಗ್ಲೂ ನಿಜಾನ ಸುಳ್ಳ ನೋಡೋಣ ಬನ್ನಿ. ಅಷ್ಟೇ ಅಲ್ಲ, ಈ ಶೇಪ್ಗಳನ್ನು ಬದಲಾವಣೆ ಮಾಡೋ ಮುಖಾಂತರ ನಮ್ಮ ಮನಸ್ಸಿನ ಶಾಂತಿ, ಸುಖ, ಸೌಹಾರ್ದತೆಗಳನ್ನು ನಾವು ಕಾಪಾಡಬಹುದು. ಹೇಗೆ ನೋಡಿ, ಒಂದು ಸತಿ ಇದ್ದಕ್ಕಿದ್ದಾಗೆ ನಮ್ಮ ಕ್ಲಿನಿಕ್ಕಿಗೆ ಒಬ್ಬರು ಬಂದರು, ಗಂಡ ಹೆಂಡತಿ. ಅವರು ಯಾವ ಮಟ್ಟಕ್ಕೆ ಜಗಳ ಆಡ್ತಾಯಿದ್ರು ಅಂತಂದರೆ ಡೈವರ್ಸ್ ಸ್ಟೇಜ್ಗೆ ಹೊರಟೋಗಿದ್ರು. ನಾವು ಕೌನ್ಸಿಲಿಂಗ್ ಮಾಡ್ತಾ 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 ಕೆಲವು ವಿಷಯಗಳು ಗೊತ್ತಾಯಿತು. ನೋಡೋಣ ಅಂತ ಅಂದ್ಬಿಟ್ಟು ಅವರ ಮನೆಗೆ ವಿಸಿಟ್ ಕೊಟ್ಟೆ. ಕೇವಲ ಒಂದು ಆರು ತಿಂಗಳು ಅಥವಾ ಒಂದು ವರ್ಷ ಆಗಿರ್ಬೋದು ಮನೆ ಕಟ್ಟಿ. ಆ ಮನೆಯ ಒಳಗಡೆ ಡಿಸೈನ್ಗಳು ಹೇಗಿದೆ ಅಂತಂದರೆ, ಈಗ ಗೊತ್ತಿದೆ ನಿಮಗೆಲ್ಲ, ಲೇಟೆಸ್ಟ್ ಡಿಸೈನ್, ಆರ್ಕಿಟೆಕ್ಟ್ ಬೇರೆ ಬೇರೆ ಥರ ಒಂಥರ ಸೌಂದರ್ಯವರ್ಧಕಗಳನ್ನು ಉಪಯೋಗಿಸಿ ಏನೇನೋ ಡಿಸೈನ್ಗಳನ್ನು ಮಾಡಿರ್ತಾರೆ. ಅವರ ಲಿವಿಂಗ್ ರೂಮ್ನಲ್ಲಿ ನೆಲದ ಫ್ಲೋರಿಂಗ್ ಹೇಗಿತ್ತು ಅಂತಂದರೆ, ಸುಂದರವಾದಂತಹ ಕಲ್ಲು, ಅದರ ಮೇಲೆ ಒಂದು ದೊಡ್ಡ ಕಲ್ಲನ್ನ ಎತ್ತಾಕ್ಬಿಟ್ಟು ಅದೆಲ್ಲ ಸ ಚೂರು ಚೂರಾಗಿ ಸೂರ್ಯನ ಕಿರಣಗಳ ಥರ ಬ್ರೇಕ್ ಆಗಿತ್ತು. ಅದನ್ನೇ ಒಂದು ಡಿಸೈನ್ ಅಂತ ಮಾಡಿ ತುಂಬ ಹೊಸದಾಗಿ ಕಾಣುತ್ತೆ ಅಂತ ಇಟ್ಟಿದ್ದರು.
ನೋಡಿ, ಯಾವುದೇ ಒಂದು ಆಕಾರ ಇರ್ಬೋದು, ಅದೇನಾಗುತ್ತೆ ಅಂತ ನಮ್ಮ ಪಂಚೇಂದ್ರಿಯಗಳಿಂದ ನೋಡಿದಾಗ ನಮಗೇ ಗೊತ್ತಿಲ್ಲದೆ ಇದ್ದ ಹಾಗೆ ನಮ್ಮ ಮನಸ್ಸಿನಲ್ಲಿ ಕೆಲವು ಭಾವನೆಗಳನ್ನು ಮೂಡಿಸುತ್ತೆ. ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಇದು. ಎಷ್ಟೋ ಜನ ತುಂಬ ಸುಂದರವಾಗಿರುವಂತಹ ಹುಡುಗಿ ಇರ್ಬೋದು, ಅಥವಾ ದೇವಸ್ಥಾನ ಇರ್ಬೋದು, ಗುಡಿ ಗೋಪುರಗಳಿರ್ಬೋದು, ಅಥವಾ ಯಾವುದೋ ಒಂದು ಬಿಲ್ಡಿಂಗ್ ಇರ್ಬೋದು. ಯಾವುದೇ ಕೂಡ ಚೆನ್ನಾಗಿದ್ದಾಗ ನಮ್ಮ ಮನಸ್ಸಿಗೆ ಏನೋ ಒಂದು ಭಾವನೆ ಕ್ರಿಯೇಟ್ ಆಗುತ್ತೆ. ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ಹೌದಲ್ವಾ? ಹಾಗಾಗಿ ಸೊ ಆ ಚದುರದ ಟೈಲ್ಸ್ ಏನಿತ್ತಲ್ಲ, ಅದರ ಗೊತ್ತಿಲ್ಲದೇ ಅವರ ಮನಸ್ಸಿನಲ್ಲಿ ನೆಗೆಟಿವ್ ಋಣಾತ್ಮಕ ಒಂದು ಭಾವನೆಯನ್ನು ಕ್ರಿಯೇಟ್ ಮಾಡ್ತಾಯಿತ್ತು. ಅದು ಗೊತ್ತಿಲ್ಲದೇ ಇವರಿಗೆ ಪ್ರತಿ ದಿವಸ ನೋಡಿದಾಗ ಮನಸ್ಸು ಚದುರು ಹೋಗ್ತಾ ಇದ್ದಿತ್ತು, ಮನಸ್ಸು ಶಾಂತಿ ಇರ್ತಿರಲಿಲ್ಲ. ಹಾಗೇನೆ ಪ್ರತಿ ದಿವಸ ಮಾತಿಗೆ ಮಾತು ಬೆಳೆದು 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 ಜಗಳ ಕಾಯ್ತಾಯಿದ್ರು. ತಕ್ಷಣ ನನಗೆ ಅದನ್ನು ಐಡೆಂಟಿಫೈ ಮಾಡಿ ತಕ್ಷಣವೇ ಅವ್ರ ಫ್ಲೋರ್ ಮೇಲೆ ಅದನ್ನೇನು ನೆಲ ಹೊಡೆಯೋಕ್ಕಾಗತ್ತಾ? ಇಲ್ಲ, ಅದರ ಮೇಲೆ ಒಂದು ದೊಡ್ಡ ಕಾರ್ಪೆಟ್ ಹಾಕಿ ಅಂತ ಹೇಳಿ ಮಾಡಿದಾಗ ಕೇವಲ ಒಂದೇ ತಿಂಗಳಲ್ಲಿ ಅವರ ಮನಸ್ಸಿನಲ್ಲಿರುವಂತಹ ಭಾವನೆಗಳು ಕೂಡ ಬದಲಾಯಿತು, ಅವು ಬದಲಾ ಬದಲಾಗ್ತಾ ಹೋಗ್ತಾ ಬಂತು. ಅಷ್ಟೇ ಅಲ್ಲ, ಅವರ ಮಾತು ಕತೆಗಳು, ಅವರ ಜಗಳ ವಿಷಯಗಳೆಲ್ಲೋ ಮರೆತು ಹೋಗ್ಬಿಟ್ಟು ಸೌಹಾರ್ದತೆಯುತೆಯಿಂದ ಬಾಳ್ವೆ ನಡೆಸೋಕ್ಕೆ ಶುರು ಮಾಡಿದ್ರು. ನೋಡಿದ್ರ, ಒಂದು ಮನೆಯಲ್ಲಿ ಚದುರಿದ ಒಂದು ಟೈಲ್ಸು ಎಷ್ಟು ಕೆಲಸ ಮಾಡುತ್ತೆ ಅಂತ. ಅಷ್ಟೇ ಅಲ್ಲ, ಎಷ್ಟೋ ಸತಿ ಈಗ ಮಾಡ್ರನ್ ಪೇಂಟಿಂಗ್ ಅಂತ ಮನೆಯಲ್ಲಿ ಹಾಕಿರ್ತಾರೆ. ಒಂದೊಂದು ಸತಿ ನೋಡಿದಾಗ ಹೌದು ನಾವು ಬದಲಾಗ್ತಾ ಇದ್ದೀವಿ, ಹಿಂದೆ ಒಂದು ಒಂದು ಫೋಟೋ ಪೇಂಟಿಂಗ್ ನೋಡಿದಾಗ ಶಾಂತಿ ಬರ್ತಿತ್ತು ಅಥವಾ ಒಂದು ಸಂದೇಶ ನಮಗೆ ಸಿಗ್ತಾಯಿತ್ತು. ಈಗ ಏನಾಗುತ್ತೆ ಅಂದರೆ, ಕೆಲವೊಂದು ಫೋಟೋ ಕೆಲವು ಮನೆಗಳಲ್ಲಿ, ದೊಡ್ಡ ದೊಡ್ಡ ಮನೆಗಳಲ್ಲಿ ಈ ರಕ್ತವನ್ನು ಸಿಂಪಡಿಸಿದ್ರೆ ಹೇಗೆ ಕಾಣುತ್ತೋ ಆ ರೀತಿ ಪೇಂಟಿಂಗ್ಗಳು ಕಾಣಿಸ್ತಾ ಹೋಗ್ತಾ ಇರುತ್ತೆ. ಅದನ್ನು ನೋಡಿದಾಗ ಏನಾಗುತ್ತೆ, ನಾವು ಅನ್ಕೋತೀವಿ ಅದು ಮಾಡ್ರನ್ ಪೇಂಟು, ಇದು ಕಾಲ ಕಾಲಕ್ಕೆ ತಕ್ಕಂಗೆ ನಾವು ಬದಲಾವಣೆ ಆಗಬೇಕು, ಎಲ್ಲ ನಿಜ. ಆದರೆ ಅದರ ಇಂಪ್ಯಾಕ್ಟ್ ಅಂತ ಏನು ಹೇಳ್ತೀವಲ್ಲ, ನಮ್ಮ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರುತ್ತೆ ಅದನ್ನು ಯಾರ ಕೈನಲ್ಲೂ ಕೂಡ ಬಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ, ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ಅದಕ್ಕೆ ನಾವು ಸಿಮಿಟ್ರಿ ಅಂತ ಹೇಳ್ತೀವಿ. ಅಂದರೆ ಒಂದೇ ತರಹ ಸಮರೂಪವಾಗಿರುವಂತಹ ವಸ್ತುಗಳನ್ನು ನೋಡಿದಾಗ ಅದಕ್ಕೆ ಒಂದು ಶಾಂತಿ, ಸೌಹಾರ್ದತೆ, ಒಂಥರ ಅಡ್ಜಸ್ಟ್ಮೆಂಟ್ ಅನ್ನೋ ಭಾವನೆ ನಮ್ಮ ರಕ್ತದ ಕಣ ಕಣಗಳಲ್ಲಿ ಇದೆ ಬ ಬಂಧುಗಳೇ. ಪ್ರಕೃತಿನಲ್ಲೇ ಆಗಿದೆ ನೋಡಿ. ನಮಗೆ ಎರಡು ಕಣ್ಣುಗಳು, ಬಲಗಡೆ ಒಂದು, ಎಡಗಡೆ ಒಂದು, ಎರಡು ಕಿವಿಗಳು, ಬಲಗಡೆ ಒಂದು, ಎಡಗಡೆ, ಹೀಗೆ ಎಲ್ಲವನ್ನು ದ್ವಿಮಾನ ಪದ್ಧತಿಯಲ್ಲಿ ಆ ದೇವರೇ ಪ್ರಕೃತಿನಲ್ಲಿ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಏರಾದರೂ ಕೂಡ ಇಲ್ಲ ಅಂಗವಿಕಲ ಅಂತ ಹೇಳ್ತೀವಿ, ಅಥವಾ ಮಾಮೂಲಿ ಮನುಷ್ಯನಿಗಿಂತ ವಿಚಿತ್ರವಾಗಿದ್ದಾನೆ ಅನ್ನೋ ಪದಗಳನ್ನು ನಾವು ಉಪಯೋಗಿಸ್ತೀವಿ. ಹಾಗಾಗಿ ಈ ಶೇಪ್ಗಳನ್ನು ಉಪಯೋಗಿಸ್ಕೊಂಡು ಸುಖ ಸಂತೋಷಗಳನ್ನು ಪಡೆಯೋದು ಹೇಗೆ ಬನ್ನಿ ಹೇಳೋಣ. ಈಗ ಎಷ್ಟೋ ಜನ ಮನೆಗಳಲ್ಲಿ ಈ ಪೇಂಟಿಂಗ್ ಮಾಡುವಾಗ ಶಾರ್ಪ್ ಎಡ್ಜ್ ಇರುತ್ತೆ, ತುಂಬ ಚೂಪಾಗಿರುವಂತಹ ಒಂದು ಕೋನ ಇರುವಂತಹ ಪೇಂಟಿಂಗ್ಗಳನ್ನು ಹಾಕಿರ್ತಾರೆ.
ಆ ಮನೆಗಳಲ್ಲಿ ಏನಾಗ್ತಾ ಇರುತ್ತೆ, ಒಂದು ವಿಶ್ಲೇಷಣೆ ಮಾಡಿದಾಗ ಮನೆಯಲ್ಲಿ ಒಬ್ಬರು ಕಂಡರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ, ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಕಾರಣ, ಪ್ರತಿಯೊಂದು ಶೇಪು ಕೂಡ ಮನುಷ್ಯನ ಮನಸ್ಸಿನಲ್ಲಿ ಭಾವನೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಬರೀ ಒಂದು ಪಂಚೇಂದ್ರಿಯಗಳ ಒಂದು ಸ್ವಭಾವದಿಂದ ಅದು ಲಿಮಿಟೆಡ್ ಆಗಿರುತ್ತೆ. ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಜಿಹ್ವ, ಎವ್ರಿಥಿಂಗ್. ಆದರೆ ಕಣ್ಣಲ್ಲಿ ಏನು ದೃಶ್ಯ ಮಾಧ್ಯಮ ನೋಡ್ತೀವಲ್ಲ, ಅದು ನೇರವಾಗಿ ನಮ್ಮ ಮನಃಪಟಲದ ಮೇಲೆ ಅಚ್ಚೊತ್ತು ಬಿಡುತ್ತೆ ಬಂಧುಗಳೇ. ಹಾಗಾಗಿ ಯಾವಾಗ ನಮ್ಮ ಬ್ರೈನಿನ ಮನಃಪಟಲದ ಮೇಲೆ ಈ ಒಂದು ಭಾವನೆಗಳು, ಈ ಶೇಪ್ಗಳು ತಮ್ಮ ಅಚ್ಚನ್ನು ಒತ್ತುತ್ತವೋ, ನಮಗೇ ಗೊತ್ತಿಲ್ಲದಿದ್ದಾಗೆ ನಮ್ಮ ಭಾವನೆಗಳು ಕೆರಳ್ತಾ ಹೋಗುತ್ತೆ. ನೋಡಿ, ನಿಮ್ಮಲ್ಲಿ ಎಷ್ಟೋ ಸತಿ ನೀವು ಗಮನಿಸ್ತಿರ್ತೀರ, ಯಾವುದೋ ಒಂದು ದೇವ್ರ ಫೋಟೋ ಇರುತ್ತೆ ಅಥವಾ ಯಾವುದೋ ಒಂದು ಗುರುಗಳ ಫೋಟೋ ಇರುತ್ತೆ. ಅದನ್ನು ನೋಡಿದಾಗ ನಾವು ಎದೆ ಮುಟ್ಟಿ ಮಾನಸಿಕವಾಗಿ ನಮಸ್ಕಾರ ಮಾಡ್ತೀವಿ ಅಂತ ಗೌರವ ಭಾವನೆ ಬರುತ್ತೆ. ಅದರ ಕೆಳಭಾಗದಲ್ಲಿ ಯಾವುದೋ ಒಂದು ಅಶ್ಲೀಲವಾದಂತಹ ಫೋಟೋ ಹಾಕಿದಾಗ ತಕ್ಷಣ ನಾವು ರೇಗ್ತೀವಿ, ಹೇ ಆ ಫೋಟೋ ತೆಗೆದಾಕು, ಈ ಜಾಗದಲ್ಲಿ ಅದಿರಬಾರ್ದು ಅಂತ. ಅಂದರೆ ಅರ್ಥ ಆಯ್ತಲ್ವಾ? ಅಂದರೆ ಪ್ರತಿಯೊಂದು ವಸ್ತುವು ಕೂಡ ದೃಶ್ಯ ಮಾಧ್ಯಮದ ಮೂಲಕ ನಮ್ಮ ಕಣ್ಣಿಗೆ ಬಿದ್ದಾಗ ಅದು ನಮ್ಮ ಬ್ರೈನ್ಗೆ ಹೋಗಿ ಅಲ್ಲಿರುವಂತಹ ಮನಃಪಟಲದ ಮೇಲೆ ತನ್ನದೇ ಆದಂತಹ ಒಂದು ಛಾಪನ್ನು ಒತ್ತುತ್ತಾ ಹೋಗ್ತಾ ಇರುತ್ತೆ. ಅಂದಮೇಲೆ ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ ಪಳಗಿಸಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೋಬಹುದಲ್ವ? ಮನುಷ್ಯನ ಬುದ್ಧಿನೇ ಹಾಗೆ, ಪ್ರತಿಯೊಂದರಲ್ಲೂ ಕೂಡ ಅವನು ಇನ್ವೆನ್ಷನ್ ರಿಸರ್ಚ್ ಮಾಡ್ತಾ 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 ಹೋಗ್ತಾನೆ. ಮಾಡಿ ಅದು ತನಗೆ ಬೇಕಾದಂತಹ ಕೆಲವೊಂದು ಸೌಲಭ್ಯಗಳನ್ನು ಕಂಡ್ಕೋತಾ ಹೋಗ್ತಾನೆ ಬಂಧುಗಳೇ. ಅಷ್ಟೇ ಅಲ್ಲ, ಎಷ್ಟೋ ಸತಿ ಕೆಲವು ಮನೆಗಳಲ್ಲಿ ಬಣ್ಣಗಳು ಕೂಡ ಇದೇ ಥರ ಮಾಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ, ಒಂದು ಟೈಲ್ಸು ಕ್ರ್ಯಾಕ್ಡ್ ಅಂದರೆ ಕಟ್ ಕಟ್ ಆಗಿರುವಂತಹ ಒಂದು ಟೈಲ್ಸ್ಗಳು ಹಾಕಿದಾಗ ಅವರ ಮನೆಯಲ್ಲಿ ಗಲಾಟೆ ಆಗ್ತಾಯಿತ್ತು ಅಂತ. ಆವಾಗ ಅದಕ್ಕೆ ನಾನು ಸಜೆಷನ್ ಕೊಟ್ಟಿದ್ದೇನು ಅಂತಂದರೆ, ಒಂದು ಹಸಿರು ಬಣ್ಣದ ಕಾರ್ಪೆಟನ್ನು ಹಾಕಿ. ಹಸಿರು ಬಣ್ಣನೇ ಯಾಕೆ ಹಾಕಿ ಅಂತಂದರೆ, ಹಸಿರು ಅನ್ನೋದು ನಮ್ಮ ಅನಾಹತ ಚಕ್ರವನ್ನು ಪ್ರತಿಬಿಂಬಿಸುತ್ತೆ. ಅಷ್ಟೇ ಅಲ್ಲ, ಸೌಹಾರ್ದತೆ, ಅದು ಒಂದು ಜಲತತ್ವ. ಆಮೇಲೆ ಪ್ರತಿಯೊಂದಕ್ಕೂ ಕೂಡ ಒಂದು ವಿಶ್ಲೇಷಣೆ ಇದ್ದೇ ಇದೆ ಇದಕ್ಕೆಲ್ಲ. ಅದನ್ನು ಮಾಡಿದಾಗ ಏನಾಗುತ್ತೆ, ಆ ಡ್ರೈನೆಸ್ ಮನೆಯ ವಾತಾವರಣ ಹೋಗಿ ಮನೆಯಲ್ಲಿ ಸುಮಧುರ ವಾತಾವರಣ ಬರುತ್ತೆ. ಹಾಗೆ ಬೆಡ್ರೂಮಲ್ಲಿ ರೆಡ್ ಕಲರ್ ಕೆಂಪು ಬಣ್ಣ ಹಾಕಿ, ಯಾಕೆ ಅಲ್ಲಿ ಪ್ರಚೋದನೆ ಬೇಕು, ಅಲ್ಲಿ ಸುಮ್ಮನೆ ಕಾಮಾಗಿರಬಾರ್ದು, ಅಲ್ಲಿ ನಿದ್ದೆನೇ ಬೇರೆ. ಹಾಗೆ ಪ್ರತಿಯೊಂದು ಸ್ಥಳಕ್ಕೂ ಕೂಡ ಅದರದೇ ಆದಂತಹ ಒಂದು ವೈಶಿಷ್ಟ್ಯ ಇದೆ. ಕೆಲವೊಂದು ಆಕಾರಗಳನ್ನು ನಾವು ಯಾವ ಯಾವ ಜಾಗದಲ್ಲಿ ಎಲ್ಲೆಲ್ಲಿ ಇಡ್ತೀವೋ ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತಾ ಹೋಗ್ತಾ ಇರುತ್ತೆ. ನಮ್ಮ ಬ್ರೈನೇ ತಗೊಳ್ಳಿ, ಬ್ರೈನ್ ಚಿತ್ರ ಎಲ್ಲರೂ ನೋಡಿದ್ದೀರ. ನಮ್ಮ ಬಲಗಡೆ ಬ್ರೈನು ಎಡಗಡೆ ಬ್ರೈನು ಬೇರೆ ಬೇರೆ ಥರ ಇದೆಯಾ? ಇಲ್ಲ, ಎರಡೂ ಕೂಡ ಒಂದೇ ಆಕಾರ, ಸಮರೂಪಿಯಾಗಿದೆ. ಅದಕ್ಕೆ ಸಿಮಿಟ್ರಿ ಅಂತ ಹೇಳ್ತೀವಿ. ದೇವರು ಎಷ್ಟು ಬುದ್ಧಿವಂತ ನೋಡಿ, ಪ್ರತಿಯೊಂದನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಬಲಗಡೆಯ ಒಂದು ನಮ್ಮ ಬ್ರೈನು ಲಾಜಿಕಲ್, ತರ್ಕದಲ್ಲಿ ಒಂದು ತೊಡಗಿಸ್ಕೊಂಡ್ರೆ, ಎಡಗಡೆ ಬ್ರೈನು ಆರಾಮಕ್ಕೆ ನಮಗೆ ಒಂದು ಕ್ರಿಯೇಟಿವಿಟಿನ ತೋರಿಸ್ತಾ ಹೋಗ್ತಿರುತ್ತೆ. ಒಂದು ಬ್ರೈನು ಕ್ರಿಯೇಟಿವಿಟಿ, ಇನ್ನೊಂದು ಲಾಜಿಕ್, ಎರಡೂ ಕೂಡ ಬೇಕು. ಯಾವಾಗ ಎರಡು ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಆ ಬ್ರೈನಿನ ಕೋಶಗಳು ಒಂದಕ್ಕೆ ಒಂದು ಪೂರಕವಾಗಿರುತ್ತೆ, ಆವಾಗ ಮಾತ್ರ ಮನುಷ್ಯ ಸಂತೋಷದಿಂದ ಇರ್ತಾನೆ, ಖುಷಿಯಾಗಿರ್ತಾನೆ. ನಮಗೆ ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ಇದು ಹೇಗೆ ವರ್ಕ್ ಆಗುತ್ತೆ, ನಾವು ನೋಡುವಂತಹ ಆಕಾರಗಳು. ಇವಾಗ ಮನೆಯಲ್ಲಿ ನೀರಿನ ಕೊಡ ಇಟ್ಟಿರ್ತೀರ, ಅಥವಾ ವಾಟರ್ ಟ್ಯಾಂಕ್ ಇಟ್ಟಿರ್ತೀರ, ಪೇಂಟಿಂಗ್ ಮಾಡಿರ್ತೀವಿ, ಎಲ್ಲವಕ್ಕೂ ಕೂಡ ಒಂದು ನಿರ್ದಿಷ್ಟವಾದ ಸಮರೂಪಿಯಾದಂತಹ ಆಕಾರ ಇದ್ದರೆ ಮಾತ್ರ ಆ ಮನೆ ಮನೆ ಅಂತ ಅನಿಸ್ಕೊಳ್ಳುತ್ತೆ. ಕಾರಣ, ಆ ದೃಶ್ಯವನ್ನು ನೋಡಿದಾಗ ನಮ್ಮ ಬ್ರೈನ್ ಅಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ. ಆ ಬ್ರೈನಿಂದ ಮನಸ್ಸಿಗೆ ವಿಷಯ ಹೋಗುತ್ತೆ, ಮನಸ್ಸಿನಿಂದ ನಮ್ಮ ಎಮೋಷನ್ಸ್, ಭಾವನೆಗಳು ಕ್ರಿಯೇಟ್ ಆಗುತ್ತೆ. ಆ ಭಾವನೆಗಳಿಂದ ನಮ್ಮ ಮೂಡ್ ಕ್ರಿಯೇಟ್ ಆಗುತ್ತೆ. ಆ ಮೂಡಿಂದ ನಮ್ಮ ಫಿಸಿಕಲ್ ಬಾಡಿ ಕೂಡ ಪ್ರಚೋದನೆಗೊಳ್ಳುತ್ತೆ. ಅಲ್ಲಿಗೆ ನಮ್ಮ ಒಂದು ಅಸ್ತಿತ್ವ ಒಂದು ರೂಪವನ್ನು ತಳೆಯುತ್ತೆ ಅಲ್ವಾ? ಇದು ನಮಗೆ ಥಿಯರಿ ಆಯಿತು. ಇದನ್ನು ಪ್ರಾಕ್ಟಿಕಲ್ಲಾಗಿ ಹೇಗೆ ನೋಡ್ಬೋದು? ಸಾಮಾನ್ಯವಾಗಿ ನೋಡಿರ್ತೀರ, ಈ ಒಂದು ಹೊಂದಾಣಿಕೆ ಸಮರೂ ಬೈಲ್ಯಾಟರಲ್ ಅಂತ ಹೇಳ್ತೀವಿ. ಬೈಲ್ಯಾಟರಲ್ ಅಂದರೆ ಸಮರೂಪಿ. ಬ್ರೈನ್ ಎರಡೂ ಒಂದೇ ಥರ ಇರುತ್ತೆ, ಕಿವಿ ಒಂದೇ ಥರ ಇರುತ್ತೆ. ಆಮೇಲೆ ಈ ಪಕ್ಷಿಗಳು ನೋಡಿ, ಎರಡು ರೆಕ್ಕೆಗಳು ಒಂದೇ ಥರ, ಒಂದು ಚಿಕ್ಕದು ಒಂದು ದೊಡ್ಡದು ಇರೋದಿಲ್ಲ. ಅದಿತ್ತು ಅಂತಂದರೆ ಅಂಗವೈಕಲ್ಯ ಅಂತ ಹೇಳ್ತೀವಿ. ಅಂದರೆ ನಾವು ನೋಡುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ಬೈಲ್ಯಾಟರಲ್ ಅಂದರೆ ಸಮರೂಪವಾಗಿರಬೇಕು. ಎಷ್ಟೋ ಜನ ಮನೆಗಳಲ್ಲಿ ನೋಡಿರ್ತೀರ, ದೇವರ ಒಂದು ಪಟ ಫೋಟೋಗೆ ಹೂವಿನ ಅಲಂಕಾರ ಮಾಡಿರ್ತಾರೆ. ಸುಮ್ಮನೆ ಬಲಗಡೆ ಒಂದು ಕೆಂಪು ಬಣ್ಣ ಹಾಕಿ ಎಡಗಡೆ ಒಂದು ಹಳದಿಯ ಬಣ್ಣ ಹೂವು ಇಡೋದಿಲ್ಲ. ಎರಡೂ ಕಡೆ ಸಮವಾಗಿರುವಂತಹ ಒಂದೇ ಬಣ್ಣ. ಆ ಕಡೆ ಕೆಂಪಿಟ್ಟರೆ ಈ ಕಡೆ ಕೆಂಪು, ಆ ಕಡೆ ಎಲ್ಲೋ ಇಟ್ಟರೆ ಈ ಕಡೆ ಎಲ್ಲೋ, ಹೀಗೆ ಇಟ್ಟಾಗ ಮಾತ್ರ ಆ ಒಂದು ದೇವರ ಅಲಂಕಾರ ಕೂಡ ಸೌಂದರ್ಯ ರೂಪವನ್ನು ತಾಳುತ್ತೆ ಅಲ್ವಾ? ಎಷ್ಟೋ ಸತಿ ನೀವು ನೋಡಿರ್ತಾರೆ, ಗೊತ್ತಿಲ್ಲದೇ ನೀವು ಮಾಡ್ತಾ ಇದ್ದೀರಾ. ಆದರೆ ಮನುಷ್ಯನ ಮನಸ್ಸು ಎಷ್ಟು ಸಂಕೀರ್ಣವಾಗಿದೆ ಅಂದರೆ ಪ್ರತಿಯೊಂದನ್ನು ಕೂಡ ಅದು ಅಕ್ಸೆಪ್ಟ್ ಮಾಡ್ಕೋಬೇಕಾದ್ರೆ ಪ್ರತಿಯೊಂದು ಕೂಡ ಈ ಸಮರೂಪವಾಗಿ ಲಯಬದ್ಧವಾಗಿದ್ದಾಗ ಮಾತ್ರ ಮನುಷ್ಯನಲ್ಲಿ ಭಾವನೆಗಳು, ಎಮೋಷನ್ಗಳು ಶಾಂತವಾಗಿರುತ್ತೆ. ಅದು ಬಿಟ್ಟು ನಾವು ಬೇರೆ ಬೇರೆ ಥರ ಮಾಡಿದಾಗ ಎಮೋಷನ್ಗಳು ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಜಗಳಗಳು, ಡೈವರ್ಸ್ಗಳು, ಆಮೇಲೆ ಆ ನಮ್ಮ ಫಿಸಿಕಲ್ ಬಾಡಿ ಮೇಲೆ, ಹೆಲ್ತ್ ಮೇಲೆ ಕೂಡ ಪರಿಣಾಮಗಳನ್ನು ಬೀರ್ತಾ ಹೋಗ್ತಾ ಇರುತ್ತೆ. ಎಷ್ಟೋ ಸತಿ ನಿಮ್ಮ ಅಡುಗೆ ಮನೆಗಳಲ್ಲಿ ನೀವು ನೋಡಿರ್ತೀರ, ತುಂಬ ಶಾರ್ಪ್ ಎಜ್ಡ್ ಐಟಮ್ಗಳನ್ನ ಇಟ್ಟಿರ್ತಾರೆ, ಅಥವಾ ತುಂಬ ಡ ಗಾಢಿಯಾದಂತಹ ಬಣ್ಣಗಳನ್ನು ಹಾಕಿರುವಂತಹ ಪೇಂಟಿಂಗ್ಗಳಿರುತ್ತವೆ. ಬೆಡ್ರೂಮಲ್ಲೂ ಅಷ್ಟೇ, ತುಂಬ ಮುಖಕ್ಕೆ ಹೊಡೆಯುವಂತಹ ತುಂಬ ಗಾಢವಾದಂತಹ ಬಣ್ಣಗಳು.
ಆಮೇಲೆ ಈ ಪಾಟ್ಗಳು, ಗಿಡಗಳು ಎಲ್ಲಿಂದನಿಗೆ ಹೇಗೋ ಒಂದು ಆಕಾರದಲ್ಲಿಲ್ಲದೆ ವಿಚಿತ್ರ, ಒಂದೊಂದು ಪಾಟ್ಗಳು ಒಂದೊಂದು ಸೈಜ್ಗಳು ವಿಚಿತ್ರವಾಗಿರುತ್ತೆ, ಲಯಬದ್ಧವಾಗಿರೋದಿಲ್ಲ. ಇವೆಲ್ಲ ಏನು ಮಾಡುತ್ತೆ ಅಂದರೆ ನಮಗೇ ಗೊತ್ತಿಲ್ಲದೆ ಇದ್ದಾಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿ ನಮ್ಮ ಎಮೋಷನ್, ಭಾವನೆಗಳನ್ನು ಅಳ್ಳಾಡಿಸಿ ನಮ್ಮ ಫಿಸಿಕಲ್ ಫಿಟ್ನೆಸ್ಸು ಕೂಡ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಬೈಲ್ಯಾಟ್ರಲ್ ಕೇಳಿರಿ, ಇನ್ನೊಂದು ಥರ ಇದೆ ಈ ರೊಟೇಷನಲ್ ಅಂತ, ಅಂದರೆ ರೌಂಡ್ ಆಗಿರುವಂತಹ ಶೇಪು ಯಾವುದು ದಿನನಿತ್ಯ ನೀವು ನೋಡ್ತಾ ಇರ್ತೀವಿ ಬಂಧುಗಳೇ. ಹೂವು ಹೂವು ನೋಡಿ, ಯಾವ ದೇವರ ಯಾವ ಒಂದು ಕಲ್ಪನೆಯೋ ಯಾವುದೋ ಶಕ್ತಿಯೋ ನಮ್ಗೆ ಅರ್ಥ ಇವತ್ತಿಗೂ ಅರ್ಥ ಆಗ್ತಿಲ್ಲ. ಆ ಹೂವು ರೌಂಡಾಗೇ ಇರುತ್ತೆ, ಚೌಕಟ್ಟಾಗಿರಲ್ಲ, ಅಥವಾ ಒಂದು ರೆಕ್ಟ್ಯಾಂಗಲ್ ಅಥವಾ ಚೌಕವಾಗೂ ಕೂಡ ಇರೋದಿಲ್ಲ. ಹೂವು ರೌಂಡಾಗೇ ಇರುತ್ತೆ, ಆ ದಳಗಳು ಕರೆಕ್ಟಾಗಿ ಅಷ್ಟೇ ಇರುತ್ತೆ, ಅಷ್ಟೇ ನಂಬರ್ ಇರುತ್ತೆ. ಇಷ್ಟು ಆಶ್ಚರ್ಯ ಅಲ್ವಾ? ಅದನ್ನು ಗಮನಿಸಿದ್ದೀರಾ ಯಾವತ್ತಾರುವೆ? ಆಮೇಲೆ ಚಿಟ್ಟೆ, ಬಾ ಪ್ರತಿ ದಿವಸ ನಾವು ನೋಡ್ತಾ ಇರ್ತೀವಿ ಚಿಟ್ಟೆಗಳು, ಬಣ್ಣ ಬಣ್ಣಗಳು, ಅದು ಯಾರು ಪೇಂಟ್ ಮಾಡಿರೋ, ಯಾವ ಒಂದು ದೇವ ಕಲ್ಪನೆಯೋ ದೇವರಿಗೆ ಗೊತ್ತದು. ಎಡಭಾಗದ ಒಂದು ಡಿಸೈನ್ ಏನಿರುತ್ತೆ, ಬಲಗಡೆ ಕೂಡ ಸೇಮ್ ಇರುತ್ತೆ. ಒಂದು ಕಾಡಿನಲ್ಲಿ ಜಿಂಕೆನೇ ನೋಡಿ, ಅದರದ್ದು ಅಷ್ಟೇ, ಮೈ ಮೇಲಿರುವಂತಹ ಚುಕ್ಕಿಗಳು ಯೂನಿಫಾರಮ್ ಆಗಿರುತ್ತೆ. ಒಂದು ಚಿರತೆ ತಗೊಳ್ಳಿ, ಸಿಂಹ ತಗೊಳ್ಳಿ, ಯಾವ ಪ್ರಕೃತಿಯ ಉತ್ಪನ್ನಗಳನ್ನು ನೀವು ತಗೊಳ್ಳಿ, ಎಲ್ಲವೂ ಕೂಡ ಸಿಮೆಟ್ರಿ, ಅನುರೂಪವಾಗಿರುತ್ತೆ. ಒಂದು ಹುಣಸೆಕಾಯಿ ತಗೊಳ್ಳಿ, ಹುಣಸೆ ಹಣ್ಣಿನಲ್ಲಿ ಏನು ನೋಡಿ, ಉದ್ದದ ಒಂದು ಹುಣಸೆಕಾಯಿಯಲ್ಲಿ ಆ ಬೀಜಗಳು ಸಮಾನಾಂತರದಲ್ಲಿರುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಹದ ಒಂದೊಂದು ಅವಯವಗಳಿಗೆ ಬೇಕಾದಂತಹ ಗುಣ ಇರುವಂತಹ ಆಹಾರ ಪದಾರ್ಥಗಳು ಅದೇ ಆಕಾರದಲ್ಲಿರುತ್ತೆ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ಪ್ಯಾಂಕ್ರಿಯಾಸ್, ಮನುಷ್ಯನ ಪ್ಯಾಂಕ್ರಿಯಾಸ್ ಹಾಳಾದಾಗ ಏನಾಗುತ್ತೆ, ನಮಗೆ ರಕ್ತದೋಷಗಳು ಬರುತ್ತೆ, ಶುಗರು, ಬಿ ಪಿ ಎಲ್ಲ ಶುರು ಆಗುತ್ತೆ. ಅದಕ್ಕೆ ಔಷಧಿ ಏನು? ಹಾಗಲಕಾಯಿ, ಕಹಿಯ ಹಾಗಲಕಾಯಿ. ಹಾಗಲಕಾಯಿ ಆಕಾರ ಹೇಗಿರುತ್ತೆ ಅದೇ ಥರ ನಮ್ಮ ಪ್ಯಾಂಕ್ರಿಯಾಸ್ ಇರುತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ನಮ್ಮ ಕಣ್ಣು, ಎಂತಹ ಕವಿವರೇಣ್ಯರುಗಳು ಎಷ್ಟೆಲ್ಲ ಅದನ್ನು ವರ್ಣನೆ ಮಾಡಿದ್ದಾರೆ. ಆ ಕಣ್ಣಿನ ಶೇಪ್ ಏನಿದೆಯಲ್ಲ ಅದನ್ನು ನೋಡಿದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ಆ ಕಣ್ಣಿನ ಶೇಪು ನಮ್ಮ ಲಿವರ್ಗೆ ತುಂಬ ಹತ್ತಿರ ಹತ್ತಿರ ಇರುತ್ತೆ. ಪ್ರತಿಯೊಂದು ಇವಾಗ ನಮಗೆ ಹೊಟ್ಟೆ ಹೊಟ್ಟೆ ಉಬ್ಬರ ಬರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ. ಆವಾಗ ಆಯುರ್ವೇದಿಕ ಪಂಡಿತರುಗಳು ಏನು ಹೇಳ್ತಾರೆ, ಬೂದುಗುಂಬಳಕಾಯಿ ರಸ ಕುಡೀರಿ ಅಂತ ಹೇಳ್ತಾರೆ. ಬೂದುಗುಂಬಳಕಾಯಿ ಹೊಟ್ಟೆಯ ಆಕಾರದಲ್ಲೇ ಇರುತ್ತೆ. ನೋಡಿ, ಆಕಾರ ಅನ್ನೋದು ಎಲ್ಲ ಕಡೆ ಹೇಗೆ ಸರ್ವವ್ಯಾಪಿಯಾಗಿದೆ, ಪ್ರತಿಯೊಂದು ಕಡೆ ಕೂಡ. ಅಷ್ಟೇ ಅಲ್ಲ, ನಿಮ್ಮ ದೇಹದ ಯಾವುದೇ ಕಾಯಿಲೆಗೆ ತಗೊಳ್ಳಿ, ಅದಕ್ಕೆ ತಕ್ಕ ಇವಾಗ ಕೆಲವು ಕಡೆ ಪೈಲ್ಸ್ ತೊಂದರೆಯಿಂದ ಒದ್ದಾಡ್ತಾ ಇರ್ತಾರೆ. ಆಯುರ್ವೇದಿಕ್ ಪಂಡಿತರು ಏನು ಹೇಳ್ತಾರೆ, ಒಂದು ಬಿಳಿಯ ಬಣ್ಣದ ಮೂಲಂಗಿಯನ್ನು ಉಪಯೋಗಿಸಿ ಆಹಾರದಲ್ಲಿ ಅಂತ ಹೇಳ್ತಾರೆ. ಮೂಲಂಗಿ ಕೂಡ ಒಂದು ಪೈಲ್ಸಿನ ಆಕಾರದಲ್ಲೇ ಇರುತ್ತೆ. ನೋಡಿದ್ರ, ಅಂದರೆ ಆಕಾರಗಳು ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನ ಮೇಲೆ ನಮಗೇ ಗೊತ್ತಿಲ್ಲದಾಗೆ ಎಷ್ಟು ಪರಿಣಾಮಗಳನ್ನು ಬಿಡ್ತಾ ಹೋಗ್ತಾ ಇದೆ.
ಅಷ್ಟೇ ಅಲ್ಲ, ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಿದಾಗ ನಮ್ಮ ಡಿ ಎನ್ ಎ ಅಂತ ಹೇಳ್ತೀವಿ. ಮನುಷ್ಯನ ಡಿ ಎನ್ ಎ ಎಲ್ಲರಿಗೂ ಗೊತ್ತಿದೆ. ಆ ಜೀವತಂತುಗಳು, ಅದರ ಕೆಲವೊಂದು ಫೋಟೋಗಳು ನೋಡಿರ್ತೀರ, ಅಥವಾ ನೀವು ತರಗತಿಗಳಲ್ಲಿ, ಕಾಲೇಜ್ಗಳಲ್ಲಿ ಅಥವಾ ಮುಂದುವರಿದಂತಹ ವಿದ್ಯಾಭ್ಯಾಸಗಳಲ್ಲಿ ಅದನ್ನು ನೀವು ಗ್ರಹಿಸ್ತಾ ಹೋಗ್ತಾ ಇರ್ತೀರ. ಡಿ ಎನ್ ಎದು ಡಿಸೈನ್ ನೋಡಿದಾಗ ಸುರುಳಿ ಸುರುಳಿ ಆಕಾರದಲ್ಲಿರುತ್ತೆ ನೋಡಿ. ಅಲ್ಲೂ ಕೂಡ ಸಿಮಿಟ್ರಿ, ಸಮರೂಪಿ ಬಂತು. ಅಷ್ಟೇ ಅಲ್ಲ, ಬ್ರ್ಯಾಂಚಿಂಗ್, ಬ್ರ್ಯಾಂಚಿಂಗ್ ಅಂದರೆ ಕವಲೊಡೆಯುವುದು. ಒಂದು ಮರವನ್ನು ನೋಡಿ, ಒಂದು ಸಾವಿರ ತೆಂಗಿನ ಮರ ಹಾಕಿದ್ರೂ ಕೂಡ ನೀವು ಸಾವಿರ ತೆಂಗಿನ ಮರಗಳು ಕೂಡ ಅದೇ ಹೈಟಲ್ಲಿ ಅದೇ ಥರ ಗರಿಗಳನ್ನು ಬಿಚ್ಚಿ ಅದೇ ಥರ ಒಂದೇ ಆಕಾರದಲ್ಲಿರುತ್ತೆ. ಒಂದು ಮಾವಿನ ಸೊಪ್ಪಿನ ಥರ, ಇನ್ನೊಂದು ತೆಂಗಿನ ಗರಿ ಥರ, ಇನ್ನೊಂದು ಹೊಂಗೆಯ ಮರದ ಥರ ಖಂಡಿತ ಬಿಡೋದಿಲ್ಲ. ಆ ಬೀಜದಿಂದ ಬಂದಂತಹ ಬೆಳೆದಂತಹ ಆ ಒಂದು ಬೃಹದಾಕಾರದ ಮರದ ಒಂದೊಂದು ಎಲೆಗಳು ಕೂಡ ಅದರಲ್ಲಿ ಆಕಾರದಲ್ಲಿ ಒಂದೇ ಥರ ಇರುತ್ತೆ. ಇವೆಲ್ಲ ಏನು ತೋರಿಸುತ್ತೆ? ಯಾಕೆ ಈ ಆಕಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ಅಂದರೆ, ಮನುಷ್ಯನ ಕೊನೆಯ ಆಸೆ ಏನಪ್ಪ ಅಂತಂದರೆ ನಾನು ಸುಖವಾಗಿರಬೇಕು. ದುಡ್ಡು, ಕಾಸು, ವ್ಯವಹಾರ, ಜನಸಂಪರ್ಕ ಎಲ್ಲ ಇರುತ್ತೆ ಅವನಿಗೆ. ಆದರೂ ಕೂಡ ಮಾನಸಿಕವಾಗಿ ಅವನು ಸಂತೋಷವಾಗಿಲ್ಲ ಅಂತ ಗೊತ್ತಾಗ್ಬಿಟ್ಟಾಗ ಅವೆಲ್ಲ ಇದ್ದೂ ಕೂಡ ಅವನಿಗೆ ಉಪಯೋಗ ಇಲ್ಲ. ಹೌದಲ್ವ? ಪ್ರತಿ ದಿವಸ ನೀವು ಪ್ರತಿಯೊಬ್ಬರು ಕೂಡ ಇದು ನಮ್ಮ ಅನುಭವಕ್ಕೆ ಬಂದಿದೆ ನಿಮಗೆ. ಎಲ್ಲವೂ ಇರುತ್ತೆ, ಮದುವೆ ಆಗಿರುತ್ತೆ, ಮಕ್ಕಳಾಗಿರ್ತಾರೆ, ಅವ್ರಿಗೂ ಮಕ್ಕಳಾಗಿರ್ತಾರೆ, ದುಡ್ಡಿರುತ್ತೆ, ಕಾಸಿರುತ್ತೆ, ಎಲ್ಲ ಇರುತ್ತೆ. ಏನಾದ್ರು ಮಾತಾಡ್ಸೋಕ್ಕೆ ಹೋಗಿ ಎಲ್ಲೋ ಒಂದು ಕಡೆ ಅಯ್ಯೋ ಏನೋ ಸಮಾಧಾನ ಇಲ್ಲ, ಏನೋ ಬೇಜಾರು, ಕಷ್ಟಪಟ್ಟು ಮನೆ ಕಟ್ಟಿದ್ದೀನಿ, ಆದರೂ ಯಾಕೋ ಮನೆ ಮನೆ ಥರನೇ ಇಲ್ಲ. ಇವಕ್ಕೆಲ್ಲ ಕಾರಣ ಮನಸ್ಸು. ಈಗ ಮೊದಲೊಂದಿದ್ದು ಇಡೀ ದೇಹಕ್ಕೆ ಶಿರವೇ ಪ್ರಧಾನ ಅಂತ, ಅಂದರೆ ನಮ್ಮ ತಲೆಯ ಭಾಗ. ಬರೀ ಶಿರಸ್ಸೇ ಪ್ರಧಾನವಲ್ಲ, ಈಗಿನ ಒಂದು ಆಧುನಿಕ ಯುಗದಲ್ಲಿ ಮನಸ್ಸೇ ಪ್ರಧಾನ. ಯಾವಾಗ ಮನಸ್ಸು ತಹಬಂದಿನಲ್ಲಿರುತ್ತೆ, ಹುಚ್ಚು ಕುದುರೆಯ ಥರ ಓಡ್ದೇನೆ ಯಾವಾಗಲೂ ಸ್ಥಿತಪ್ರಜ್ಞಸ್ಥನಾಗಿರುತ್ತೆ, ಆವಾಗ ಒಂದಕ್ಕೆ ತುಂಬ ಸುಖ ಬಂದಾಗ ತುಂಬ ಏರ್ದೇನೆ, ತುಂಬ ದುಃಖ ಬಂದಾಗ ಕುಗ್ದೇನೆ, ಎಲ್ಲವನ್ನು ಕೂಡ ಇನ್ ರಿಯಾಲಿಟಿ ಅಂದರೆ ವಾಸ್ತವವಾಗಿ ಯಾವಾಗ ನಮ್ಮ ಮನಸ್ಸು ಅದನ್ನು ಒಪ್ಕೊಳ್ಳುತ್ತೋ ಆವಾಗ ಆ ಮನುಷ್ಯ ಆನಂದವಾಗಿರ್ತಾನೆ. ಅವನಿಗೆ ತೊಂದರೆ ಅನ್ನೋದೇ ಕಾಣೋದಿಲ್ಲ. ಅವನು ಕೇಳೋಕ್ಕೆ ಹೋದಾಗ, ಅವನ ಮಾತುಕತೆ ಹೊಡೆದಾಗ ನಮಗೂ ಕೂಡ ಒಂದು ರೀತಿಯ ಇನ್ಸ್ಪಿರೇಷನ್, ಉತ್ತೇಜನ ಬರುತ್ತೆ. ಅಯ್ಯೋ ಎಷ್ಟು ಚೆನ್ನಾಗಿದ್ದಾನೆ, ಇಷ್ಟೆಲ್ಲ ತೊಂದರೆ ಇದ್ದರೂ ಕೂಡ ಎಷ್ಟು ಆರಾಮಕ್ಕಿದ್ದಾನೆ ಅಂತ ನಾವೇ ಹೇಳ್ತಾ ಹೋಗ್ತೀವಿ. ಅದು ಬಿಟ್ಟು ಕಿರಿಕಿರಿ ಮಾಡಿಕೊಂಡು ಡೈವರ್ಸು, ಮಕ್ಕಳ ಮೇಲೆ ಗಲಾಟೆ, ಅವರಿವ್ರ ಮೇಲೆ ಹೊಡೆದು ಬಡಿದು. ಈಗ ಮನುಷ್ಯ ಉದಾಹರಣೆ ಕೊಡ್ತೀನಿ ನಿಮಗೆ, ಒಂದು ಸಾಕಷ್ಟು ದುಡ್ಡು ಮಾಡಿರ್ತಾನೆ. ದುಡ್ಡು ಮಾಡಿ ಏನು ಮಾಡ್ತಾನೆ? ಸುಮ್ಮನೆ ಇಟ್ಕೊಳ್ಳೋಕೆ ಸಾಧ್ಯನಾ? ಒಂದು ನಾಲ್ಕು ಜನಕ್ಕೆ ಸಾಲ ಕೊಡ್ತಾನೆ. ಸಾಲ ಕೊಟ್ಟು ಏನು ಮಾಡ್ತಾನೆ? ಸಾಲ ಕೊಟ್ಟಾದ್ಮೇಲೆ ವಾಪಸ್ ಬರೋದಿಲ್ಲ. ಅವನು ಹೆದರ್ಸೋಕ್ಕೆ ಬೆದರ್ಸೋಕ್ಕೆ ಎಲ್ಲ ರೀತಿಯ ದ ದಂಡೋಪಾಯಗಳನ್ನು ಕೂಡ ಉಪಯೋಗಿಸ್ತಾ ಹೋಗ್ತಾನೆ. ಅವನಿಗೆ ಬೇಕಿಲ್ಲದಿರುವಂತಹ ಮಾತುಗಳು, ಕೋಪ, ಹೊಡೆದಾಟ, ಬಡದಾಟ, ಈ ರೀತಿ ಹೋದಾಗ ಏನಾಗುತ್ತೆ, ಅವನ ಮನಸ್ಸು ಸುಖವಾಗಿರ್ತಾನ? ಖಂಡಿತ ಸುಖವಾಗಿರೋದಿಲ್ಲ. ಕಷ್ಟಪಟ್ಟು ದುಡಿಯೋದು, ದುಡಿದು ತಾವಾಗೇ ತಮ್ಮ ಎರಡೂ ಕಣ್ಣುಗಳನ್ನು ಕೈಯಲ್ಲಿ ಮುಚ್ಕೊಂಡು ಇಡೀ ಬ್ರಹ್ಮಾಂಡವೇ ಕತ್ತಲೆ ಅಂತ ಹೇಳ್ಕೊಳ್ಳೋದು ಮನುಷ್ಯನ ಒಂದು ಆಟ. ಜೀವನ ಅನ್ನೋದು ಒಂದು ಪಗಡೆ ಆಟ ಇದ್ದಂಗೆ. ಮನುಷ್ಯ ಸುಮ್ಮನಿರಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಂದು ಕಡೆ ಎಲ್ಲ ಚೆನ್ನಾಗಿರ್ತಾನೆ, ಎಲ್ಲೋ ಒಂದು ತಪ್ಪು ಮಾಡ್ತಾನೆ. ಅದನ್ನು ಮುಚ್ಚಾಕೋಕ್ಕೆ ಅಥವಾ ಅದನ್ನು ಸರಿಪಡಿಸೋಕ್ಕೋಸ್ಕರ ಮತ್ತೊಂದು ಭಾವನೆಗಳನ್ನು ಕೆರಳಿಸ್ತಾನೆ. ಅಂದರೆ ಇವೆಲ್ಲ ಏನು ಹೇಳುತ್ತೆ ಅಂದರೆ, ಮನುಷ್ಯನಿಗೆ ಯಾವಾಗ ಮನಸ್ಸು ಶಾಂತವಾಗಿರುತ್ತೋ ಅವನಿಗೆ ಈ ಜಂಜಾಟದಿಂದ ಅವನು ದೂರ ಇರ್ತಾನೆ. ಸಿಕ್ಕಾಪಟ್ಟೆ ದುಡ್ಡು ಮಾಡಬೇಕು, ಸಿಕ್ಕಾಪಟ್ಟೆ ಅವಶ್ಯಕತೆ ಇಲ್ಲದೇ ಇರೋ ಅಷ್ಟು ಕೆಲಸ ಮಾಡಬೇಕು, ಅವೆಲ್ಲ ಕೂಡ ತಾನಾಗೇ ಬಿಡ್ತಾ ಬರ್ತಾನೆ. ಸ್ಥಿತಪ್ರಜ್ಞಸ್ಯ ಅಂತಂದರೆ ಅದೇ, ಆ ಒಂದು ಮಟ್ಟವನ್ನು ತಲುಪಬೇಕು ಅಂತಂದರೆ ಮನಸ್ಸು ಶಾಂತವಾಗಿರಬೇಕು. ಮನಸ್ಸು ಶಾಂತವಾಗಿರ್ಬೇಕಾದ್ರೆ ಏನು, ನಾವು ವಾಸಿಸುವಂತಹ ಮನೆ ಒಂದು ಮಂದಿರವಾಗಬೇಕು. ಆ ಮನೆಯಲ್ಲಿರುವಂತಹ ಎಲ್ಲ ವಸ್ತು ಕೂಡ ಸೂಕ್ತವಾದಂತಹ ಒಂದು ಸಮರೋಪಿ ಶೇಪ್ಗಳಲ್ಲಿ ಇದ್ದಾಗ, ಪೇಂಟಿಂಗ್ ಇರ್ಬೋದು, ವಸ್ತುಗಳಿರ್ಬೋದು, ಒಂದು ಕಾಟ್ ಮಂಚ ಇರ್ಬೋದು, ಏನೇ ಇರ್ಬೋದು, ಅದರ ತುದಿಗಳು ಶಾರ್ಪ್ ಆಗಿರಬಾರ್ದು, ಒಂಥರ ನೈಸ್ ಆಗಿರಬೇಕು. ಇವೆಲ್ಲ ಮಾಡಿದಾಗ ಏನಾಗುತ್ತೆ, ಮನೆಯ ವಾತಾವರಣವೇ ಚೇಂಜ್ ಆಗ್ತಾ ಹೋಗ್ತಿರುತ್ತೆ. ಯಾವಾಗ ಮನೆಯ ವಾತಾವರಣ ಚೇಂಜ್ ಆಗುತ್ತೆ, ನಮ್ಮ ಮನಸ್ಸಿನ ಮೇಲೆ ಅದರ ಬೀಳುವಂತಹ ಪರಿಣಾಮ ಕೂಡ ಚೇಂಜ್ ಆಗುತ್ತೆ. ಅಷ್ಟೇ ಅಲ್ಲ, ಮನಸ್ಸು ಯಾವಾಗ ಪರಿಣಾಮ ಚೇಂಜ್ ಆಗುತ್ತೆ, ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಭಾವನೆಗಳು ಚೇಂಜ್ ಆಗುತ್ತೆ. ಆ ಭಾವನೆಗಳು, ಎಮೋಷನ್ಸ್ ಚೇಂಜ್ ಆದಾಗ ನಮ್ಮ ಫಿಸಿಕಲ್ ಬಾಡಿನಲ್ಲಿ ಆಯುರ್ ಆರೋಗ್ಯ ಐಶ್ವರ್ಯಾದಿಗಳು ಕೂಡ ತುಂಬಿ ತುಳುಕತ್ತೆ ಬಂಧುಗಳೇ. ನಾವು ಎಷ್ಟೋ ಸತಿ ನಾವು ಮೂಢನಂಬಿಕೆಗಳು ಅಂತ ಕೆಲವು ವಿಷಯಗಳನ್ನು ಬಿಟ್ಬಿಡ್ತಾ ಇದ್ದೀವಿ. ಆದರೆ ಸರಿಯಾಗಿ ವಿಶ್ಲೇಷಣೆ ಮಾಡಿ ನೋಡಿದಾಗ ಎಲ್ಲವಕ್ಕೂ ಕೂಡ ಒಂದು ಅರ್ಥ ಇದೆ. ಈಗ ಯಾವುದೋ ಒಂದು ಮಂಟಪವನ್ನು ಕಟ್ತೀರ, ನಾಲ್ಕು ಸುತ್ತಲೂ ಕೂಡ ಬಾಳೆಕಂಬ ಕಟ್ಟಬೇಕು. ನಾವೀಗ ಏನು ಮಾಡ್ತೀವಿ ಮಾಡ್ರನ್ನು, ಏ ಒಂದು ದಿವಸ ಪೂಜೆ ಮಾಡೋಕ್ಕೆ ಬಾಳೆಕಂಬ ಯಾಕೆ ಅಂತಂದ್ಬಿಟ್ಟು ಯಾವುದೋ ಒಂದು ಕಡೆ ಒಂದು ಕಟ್ಬಿಟ್ಟು ಬಿಟ್ಬಿಡ್ತೀವಿ. ಆದರೆ ಅಲ್ಲಿ ಸಿಮಿಟ್ರಿ ಇರೋದಿಲ್ಲ. ನಾಲ್ಕು ಮೂಲೆಗೆ ನಾಲ್ಕು ಬಾಳೆಕಂಬ ಕಟ್ಟಿದಾಗ ಮಾತ್ರ ಅದು ಒಂದು ಮಂಟಪ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವ ನಮ್ಮ ಹಿರಿಯರ ಕಲ್ಪನೆಗಳು. ಒಂದು ಮದುವೆಯ ಮಂಟಪ ಇರ್ಬೋದು, ಎಲ್ಲೇ ಇರ್ಬೋದು, ಆ ನಾಲ್ಕು ಕಾಲುಗಳು ಇದ್ದಾಗ ಮಾತ್ರ ಅದು ಮಂಟಪದ ಒಂದು ರೂಪವನ್ನು ನಮ್ಮ ಮನಸ್ಸಿನ ಮೇಲೆ, ಪಂಚೇಂದ್ರಿಯಗಳ ಮೇಲೆ ಬೀರ್ತಾ ಹೋಗುತ್ತೆ. ಅದು ಬಿಟ್ಟು ಮಾಡ್ರನೈಸ್ ಆಗಿ ಸುಮ್ಮನೆ ಒಂದು ಬ್ಯಾಕ್ಗ್ರೌಂಡಲ್ಲಿ ಒಂದು ಮಂಟಪದ ಚಿತ್ರವನ್ನು ಹಾಕಿ ಕಾರ್ಯಕ್ರಮ ಮಾಡಿದಾಗ ಆಗುತ್ತೆ, ಏನೂ ಆಗಲ್ಲ. ಆದರೆ ಅದರದೇ ಆದಂತಹ ಒಂದು ಛಾಪನ್ನು ನಮ್ಮ ಮನಸ್ಸಿನ ಮೇಲೆ ಒತ್ತುತ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಎಷ್ಟೋ ವಿಷಯಗಳನ್ನು ನಾವು ಇವತ್ತು ಏನು ಮೂಢನಂಬಿಕೆ ಅಂತ ಹೇಳ್ತಾ ಇದ್ದೀವಲ್ಲ, ಅದನ್ನು ನಾವು ಕಟ್ ಮಾಡಿ ಹೊಸ ಹೊಸ ಥರ ಭಾವನೆಗಳ ಬದಲು ಹಳೆಯದನ್ನು ವಿಶ್ಲೇಷಣೆ ಮಾಡಬೇಕು ಬಂಧುಗಳೇ. ಈಗ ನಾನು ನಿಮಗೆ ಫೈವ್ ಎಲಿಮೆಂಟ್ ಥಿಯರಿ ಅಂತ ಹೇಳ್ತೀನಿ. ಅದರಲ್ಲಿ ಒಂದು ತ್ರಿಕೋನಾಕಾರಕ್ಕೆ ಫೈರ್ ಎಲಿಮೆಂಟ್ ಅಂತ ಹೇಳ್ತೀವಿ. ಆ ಒಂದು ತ್ರಿಕೋನಾಕಾರವನ್ನು ನಿಮ್ಮ ಅಡುಗೆಯ ಮನೆಯಲ್ಲಿ ಎಲ್ಲಿ ಬೆಂಕಿಯನ್ನು ಉಪಯೋಗಿಸ್ತೀರೋ ಅಲ್ಲಿ ಹಾಗೆ ಇಟ್ಟಾಗ ಅದರದ ಒಂದು ಶಕ್ತಿ ಅಡುಗೆ ಮನೆಯಲ್ಲಿ ಹರಡ್ತಾ ಹೋಗ್ತಿರುತ್ತೆ. ಹಾಗೆ ಒಂದು ವೃತ್ತಾಕಾರ ಮೆಟಲ್, ನಿಮ್ಮ ರೂಮ್ ಇರ್ಬೋದು, ವಾರ್ಡ್ರೋಬ್ ಇರ್ಬೋದು, ಸ್ಟೋರ್ ರೂಮ್ ಇರ್ಬೋದು, ಅಲ್ಲಿ ರೌಂಡ್ ರೌಂಡ್ ಇರುವಂತಹ ಒಂದು ಚಿತ್ರವನ್ನು ಹಾಕ್ಬೋದು. ವಾಟರ್, ಎಷ್ಟೋ ಸತಿ ಮನೆಗಳಲ್ಲಿ ನೀರಿನ ಒಂದು ಟ್ಯಾಂಕ್ ಇರಬಹುದು, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು. ಅಲ್ಲಿ ಎಸ್ ಆಕಾರದ ಡಿಸೈನ್ಗಳಿದ್ದಾಗ ಅಲ್ಲಿ ಎನರ್ಜಿ ಜಾಸ್ತಿ ಪ್ರವಹಿಸುತ್ತೆ. ಹಾಗೆ ಅರ್ತ್ ಎಲಿಮೆಂಟ್, ಭೂತತ್ವ, ಒಂದು ಮನೆಯ ಹಾಲ್ನಲ್ಲಿ ಆ ಭೂತತ್ವ ಒಂದು ಹಳದಿ ಬಣ್ಣದ ಅದು ಅದಕ್ಕೆ ಸಂಬಂಧಪಟ್ಟಂತಹ ಚೌಕಾಕಾರದ ಒಂದು ಚಿತ್ರವನ್ನು ಹಾಕಿದಾಗ, ಪಟಗಳನ್ನು ಹಾಕಿದಾಗ ಏನಾಗುತ್ತೆ, ಅಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಒಂದು ರೀತಿಯ ಬಾಂಧವ್ಯ ಬೆಳೀತಾ ಹೋಗ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ಶಾರ್ಪ್ ಎಡ್ಜ್ ತುಂಬ ಚೆನ್ನಾಗಿರುತ್ತೆ. ಭೂತತ್ವದಲ್ಲಿ ಏನು ಹೇಳುತ್ತೆ ಅಂತಂದರೆ ಒಂದು ಅಂತಃಕರಣವನ್ನು ಉಂಟು ಉಂಟು ಮಾಡುತ್ತೆ. ಸ್ಟೋರೇಜಲ್ಲಿ, ಸ್ಟೋರೇಜ್ ರೂಮಲ್ಲಿ ಚೌಕಾಕಾರವಾಗಿರುವಂತಹ ಇದು ನೋಡಿ. ಅದಕ್ಕೆ ಆಸ್ಪತ್ರೆಗಳಲ್ಲಿ ಹಸಿರು ಬಣ್ಣಗಳನ್ನು ಹಾಕಿರ್ತಾರೆ. ಕಾರಣ ಏನಂದರೆ ಸೌಹಾರ್ದತೆ ಬೆಳೀಲಿ, ಬಾಂಧವ್ಯ ಬೆಳೆಯುವ, ಮಾನಸಿಕವಾಗಿ ತೊಂದರೆ ಆಗದೇ ಇರಲಿ. ಅದಕ್ಕೆ ಆಲ್ಮೋಸ್ಟ್ ಆಲ್ ಹಾಸ್ಪಿಟ್ಲ್ಗಳಲ್ಲಿ ಬಿಳಿಯ ಬಣ್ಣ ತಪ್ಪಿದ್ರೆ ಹಸಿರು ಬಣ್ಣದ ಬಟ್ಟೆಗಳನ್ನು ಉಪಯೋಗಿಸ್ತಾರೆ. ಆಮೇಲೆ ಎಷ್ಟೋ ಸತಿ ಈ ವರ್ಕ್ಶಾಪ್ಗಳಲ್ಲಿ, ನಮ್ಮ ಇಂಡಸ್ಟ್ರಿಗಳಲ್ಲಿ ರೌಂಡಾಗಿರುವಂತಹ ಚಿತ್ರಗಳನ್ನು ಹಾಕಿದಾಗ ಏನಾಗುತ್ತೆ, ಪ್ರಾಕ್ಟಿಕಲ್ ಥಿಂಕಿಂಗ್, ಅದು ಬಿಟ್ಟು ಬೇರೆ ಏನೂ ಆಲೋಚನೆ ಬರೋದಿಲ್ಲ ಬಂಧುಗಳೇ. ಮಕ್ಕಳುಗಳು, ಮಕ್ಕಳನ್ನ ನಾವು ಕಡೆಗಣಿಸೋಕ್ಕಾಗತ್ತಾ? ಅವರ ರೂಮಲ್ಲಿ ಒಂದು ಗೆರೆ ಗೆರೆ ಇರುವಂತಹ ಡಿಸೈನ್ಗಳನ್ನು ಹಾಕಿದಾಗ ಏನಾಗುತ್ತೆ, ಅದು ಗ್ರೋತನ್ನು ತೋರಿಸುತ್ತೆ, ಬೆಳವಣಿಗೆಯನ್ನು ತೋರಿಸುತ್ತೆ. ಆ ಮಕ್ಕಳಿಗೆ ಒಂದು ಕ್ರಿಯೇಟಿವಿಟಿ ಬರುತ್ತೆ. ಮಕ್ಕಳಿರುವಂತಹ room, dining hall room, bedroom, ಅಲ್ಲೆಲ್ಲ ಕೂಡ ಈ ಕ್ರಿಯೇಟಿವಿಟಿಗಳನ್ನು ಉದ್ದ ಉದ್ದ ಗೆರೆಗಳಿರುವಂತಹ ಡಿಸೈನ್ ಉಪಯೋಗಿಸುವುದರಿಂದ ಆಗ್ತಾ ಹೋಗುತ್ತೆ. ನೋಡಿ, ಹೇಸರಗತ್ತೆ ನೋಡ್ತಾ ಇದ್ದೀರಾ, ಹೇಸರಗತ್ತೆ ಮೈ ಮೇಲೆ ಎಷ್ಟು ಪಟ್ಟಿ ಪಟ್ಟಿಗಳಿವೆ, ಅದಕ್ಕೆ ನಿರಂತರವಾಗಿ ಅದು ಕ್ರಿಯೇಟಿವಿಟಿ ಮಾಡ್ತಾ ಇರುತ್ತೆ. ಅದು ಸುಮ್ಮನೆ ನಾನೇ ಥರ ಒಂದು ಕಡೆ ದಪ್ಪ ಕೂತ್ಕೊಂಡು ಮಾಡೋಕ್ಕೋಗಲ್ಲ. ಆರೋ ಎಷ್ಟು ದಷ್ಟಪುಷ್ಟವಾಗಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಹೇಸರಗತ್ತೆಗಳು. ಒಂದೊಂದು ಡಿಸೈನ್ ಕೂಡ ಅದರ ಒಂದು ಮಾನಸಿಕ ಪ್ರಕ್ರಿಯೆಗಳನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಆಯಿತು, ಇಷ್ಟೆಲ್ಲ ಆರೋಗ್ಯ ಮತ್ತು ಆರೋಗ್ಯ ಆಧ್ಯಾತ್ಮಿಕ ಆಕಾರದಲ್ಲಿ ಸ್ಪಿರಿಚುಯಾಲಿಟಿ ನಾವು ಬಿಟ್ಬಿಟ್ಟಿದ್ದೀವ? ಇದೆ, ಸ್ಪಿರಿಚುಯಾಲಿಟಿನೂ ಕೂಡ ಇದೆ. ನಮ್ಮ ಇಡೀ ಭೂಮಂಡಲದಲ್ಲಿ ಬಿಗ್ ಬ್ಯಾಂಗ್ ಥಿಯರಿನ ನೋಡಿದಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸು ಇಡೀ ಬ್ರಹ್ಮಾಂಡದಲ್ಲಿ ಸುತ್ತಾ ಇದೆ. ಎಷ್ಟು ಸಿಮಿಟ್ರಿಕಲ್ ಆಗಿದೆ ಅಂತಂತಂದರೆ ಬಿಗ್ ಬ್ಯಾಂಗ್ ತರಂಗ ತರಂಗಗಳ ಥರ ಬರ್ತಾ ಇರುತ್ತೆ ನಮಗೆ, ಅಲ್ವಾ? ಆಶ್ಚರ್ಯ ಆಗ್ತಾಯಿದೆ. ಪ್ರತಿಯೊಂದು ಕೂಡ ತರಂಗ ತರಂಗಗಳ ರೂಪದಲ್ಲಿ ಒಂದೇ ಥರ ಡಿಸೈನಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ನಾವು ನೋಡಬಹುದು. ಇವೆಲ್ಲ ಏನು ಹೇಳುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳನ್ನು ಕೂಡ ಆಯ್ಕೆ ಮಾಡಿ ಸರಿಯಾದ ಆಕಾರದಲ್ಲಿ ನಾವು ಇಟ್ಟಾಗ, ಇವ ನಮ್ಮ ಡ್ರೆಸ್ಗಳು ಕೂಡ ಅಷ್ಟೇ. ಇವಾಗ ಎಷ್ಟೋ ಸತಿ ಪ್ಯಾಂಟ್ಗಳನ್ನು ಕಟ್ ಮಾಡ್ಕೊಂಬಿಟ್ಟು ಡಿಸೈನ್ ಅಂತ ಹಾಕ್ತಾರೆ, ಅದರಿಂದ ದರಿದ್ರಗಳು ಬರುತ್ತೆ, ಅವರ ಮನಸ್ಥಿತಿ ಕೂಡ ಹಾಗೆ ಇರುತ್ತೆ. ತಲೆ ಕೂದಲು ಅಷ್ಟೇ ನೀಟಾಗಿ ಬಾಚಿಕೊಂಡು ಚೆನ್ನಾಗಿದ್ದಾಗ ಅದರ ಒಂದು ಗೌರವ ಭಾವನೆಯೇ ಬೇರೆ, ತಲೆ ಕೆದರಿದಾಗ ಆ ವ್ಯಕ್ತಿಗಳಲ್ಲಿರುವಂತಹ ಭಾವನೆಗಳೇ ಬೇರೆ. ಕುಂಕುಮವನ್ನು ಇಡಬೇಕಾದ್ರೆ ಹಣೆಯಲ್ಲಿ ಒಂದು ನಾಗರ ಚಿಹ್ನೆಯನ್ನು ಹಾಕಿದಾಗ ಆ ವ್ಯಕ್ತಿ ಅದರ ಥರ ಕಾಣಿಸ್ತಾ ಇರ್ತಾರೆ.
ಬಟ್ಟು ಒಂದು ಬಿಂದುವಿನಿಟ್ಟಾಗ ಹೇಗಿಡಬೇಕೋ ಹಾಗಿಟ್ಟಾಗ ಮಾತ್ರ ಅದಕ್ಕೆ ಒಂದು ಸೌಂದರ್ಯವರ್ಧಕೆ ಆಗ್ತಾ ಇರುತ್ತೆ. ಹಾಗೆ ಒಂದು ಹುಬ್ಬನ ಒಂದು ಡಿಸೈನ್ ಮಾಡ್ಕೊಳ್ಳೋದಿರ್ಬೋದು, ಫೇಶಿಯಲ್ ಇರ್ಬೋದು, ಪ್ರತಿಯೊಂದು ಕೂಡ ಮಾಡ್ರನೈಸೇಷನ್ ಅನ್ನೋ ಹೆಸರಿನಲ್ಲಿ ಮನುಷ್ಯ ಶಾಂತಿಗಳನ್ನು ಕಳ್ಕೊತಾ ಇದ್ದಾನೆ ಬಂಧುಗಳೇ. ಹಾಗಾಗಿ ಇವತ್ತಿಂದ ನೀವೆಲ್ಲ ಏನು ಮಾಡಿ ಅಂದರೆ, ನೀವು ಏನೇ ಮಾಡುವಾಗ ಕೂಡ ಈ ಆಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾಡಿದಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಮಾನಸಿಕವಾಗಿ ನೀವು ಸಂತೃಪ್ತಿಯನ್ನು ಹೊಂದ್ತೀರಾ. ಅಷ್ಟೇ ಅಲ್ಲ, ಇದರ ಬಗ್ಗೆ ಒಂದು ರಿಸರ್ಚ್ಗಳನ್ನು ನೀವು ಮಾಡ್ತಾ ಮಾಡ್ತಾ ಹೋಗಿ. ಈ ಒಂದು ವಿಷಯವನ್ನು ನಿಮ್ಮ ಕಿವಿಗೆ ಹಾಕಿದ್ದೀನಿ, ನಿಮ್ಮ ಮನಸ್ಸಿಗೆ ತಗೊಂಡು ನಿಮ್ಮ ಬಾಳನ್ನು ಸುಂದರ ಮಾಡಿಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಬಂಧುಗಳೇ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಈ ಆಕಾರಗಳ ಬಗ್ಗೆ ಒಂದು ಹೊಸ ವಿಷಯವನ್ನು ನಿಮಗೆ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.